Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಮುಳಬಾಗಿಲು ತಾಲೂಕು ಹೆಬ್ಬಣಿ ಪಂಚಾಯಿತಿಗೆ ಸೇರಿರ್ತಕ್ಕಂಥ ಎಚ್ ಬೈಯಪ್ಪನಹಳ್ಳಿ ಗ್ರಾಮದಲ್ಲಿ ಅದ್ಭುತವಾಗಿ ನಿರ್ಮಿಸಿರುವ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಹಿಂದೆ ಮೂರು ತಿಂಗಳಿಂದ ನಾವು ಬಂದು ಇಲ್ಲಿ ಕುಳಿತಾಗ ಇದೇ ದೇವಸ್ಥಾನದಲ್ಲಿ ಒಂದು ಮೀಟಿಂಗ್ ಮಾಡಿದಾಗ ಯಾವತ್ತಪ್ಪ ಇದನ್ನು ಪೂರ್ಣಗೊಳಿಸ್ತಾರೆ ಈ ಊರಿನವರು ಅಂದ್ಕೊಂಡ್ವಿ. ಇವತ್ತು ಬಂದು ನೋಡಿದ್ರೆ ಬಹಳ ಅದ್ಭುತವಾಗಿ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಈ ಈ ಈ ಏರಿಯಾದಲ್ಲೇ ನಾನೆಲ್ಲೂ ನೋಡಿಲ್ಲ, ಅಷ್ಟು ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಆ ನಿರ್ಮಾಣ ಮಾಡಿರೋದಕ್ಕೆ ಸಹಕರಿಸಿದಂಥ ನಮ್ಮ ಇದಕ್ಕೆ ಸಹಕರಿಸಿದ ಮುಖ್ಯ ಕಾರ್ಯ ಮುಖ್ಯ ಮುಖ್ಯ ಮಾನ್ಯ ಶಾಸಕರು ಸಮೃದ್ಧಿ ಮಂಜಣ್ಣವರು, ನಮ್ಮ ತಾಲೂಕು ಅಧ್ಯಕ್ಷರು ಕಾಡೇನಹಳ್ಳಿ ನಾಗರಾಜಣ್ಣವರು, ನಮ್ಮ ರೆಸಾರ್ಟ್ ಚಂದ್ರು ಅವರು, ಸಿಮೆಂಟ್ ಗೋಪಾಲಣ್ಣವರು ಮತ್ತು ಇನ್ನೂ ಹಿರಿಯ ಮುಖಂಡರು ಸುಮಾರು ಜನ ಈ ಊರಿನ ಗ್ರಾಮಸ್ಥರು ಸೇರಿ ಎಲ್ಲರೂ ಸೇರಿ ಬಹಳ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಆ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಆಶೀರ್ವಾದ ಈ ಎಚ್ ಬೈಯಪ್ಪನಹಳ್ಳಿ ಗ್ರಾಮಸ್ಥರೆಲ್ಲರಿಗೂ ಕೂಡ ಆ ಆ ತಂದೆಯ ಆಶೀರ್ವಾದ ಇರಬೇಕು. ಎಲ್ಲರಿಗೂ ಸಮಯಕ್ಕೆ ಸರಿಯಾಗಿ ಮಳೆ ಬೆಳೆ ಕೊಟ್ಟು ಆ ದೇವರು ಕಾಪಾಡಲಿ ಅಂತ ಕೋರುತ್ತಾ, ನನಗೆ ಆಹ್ವಾನ ಕೊಟ್ಟು ನನಗನ್ನು ಗೌರವಿಸಿ ಇಲ್ಲಿ ದೇವಸ್ಥಾನಕ್ಕೆ ಆಹ್ವಾನಿಸಿದ್ದಕ್ಕೆ ಈ ಊರಿನ ಗ್ರಾಮಸ್ಥರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ, ನನ್ನ ಧನ್ಯವಾದಗಳನ್ನ ತಿಳಿಸುತ್ತಾ ನನ್ನ ನಾಲ್ಕು ಮಾತು ಮುಗಿಸ್ತೇನೆ.
అలానే ఒక యాభై ఏళ్ళు ఇంకా ఊర్లో మా పెద్దోళ్ళంతా బాధపడతా ఉండ్రి. ఎవరు చేసినా ఏం చేసినా కాలే. మేము ప్రయత్నిస్తుంది ప్రభాకర్, రసాట్ చంద్ర, సిమెంట్ గోపాలు వీళ్ళంతా మేము సమృద్ధి ముంజని పిలిపిస్తాము, చేస్తాము.
కాడేపల్లి నాగరాజన్న.
మీకు దేవస్థానం సంపృష్టం చేపించే కాటికి మేమే జవాబుదారీ అండ్రి. వాళ్ళ నేతృత్వంలో వాళ్ళు పిలిపించి వాళ్ళ సహాయం ఇంకా మేము ఇంత మాత్రం దేవస్థానం చేస్తాము. ధ్వజస్తంభం కావచ్చు, ఏం కావచ్చు, ఏమే చెప్పని వాళ్ళు అన్నీ మాతో సరేనరి. వాళ్ళు ముగ్గురు నిలుచుకున్న దానికి ఈ పొద్దు మా ఊర్లో దేవస్థానం అయ్యే కారణమయ్యాయి.